Muthappa Rai ಮಗ ರಿಕ್ಕಿ ರೈ ಹತ್ಯೆ ಯತ್ನದ ಕೇಸ್ನಲ್ಲಿ ಗನ್ ಮ್ಯಾನ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ರಿಕ್ಕಿ ರೈ ಫಾರ್ಮ್ ಹೌಸ್ ಭದ್ರತೆಗಿದ್ದ ವಿಠಲ್ ಪೊಲೀಸರ ವಶಕ್ಕೆ. ಪೊಲೀಸರ ವಶದಲ್ಲಿದ್ದಾಗಲೇ ಗನ್ಮ್ಯಾನ್ ವಿಠಲ್ಗೆ ಎದೆನೋವು ಕಾಣಿಸಿಕೊಂಡಿದೆ. ರಿಕ್ಕಿ ರೈ ಗನ್ ಮ್ಯಾನ್ ವಿಠಲ್ನನ್ನ ಜಯದೇವ ಆಸ್ಪತ್ರೆಗೆ ದಾಖಲಿಸಲಾಯಿತು. muthappa rai ಮಗ ರಿಕ್ಕಿ ರೈ ಹತ್ಯೆ ಯತ್ನದ ಕೇಸ್ನಲ್ಲಿ ಗನ್ಮ್ಯಾನ್ ಅನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರಿಕ್ಕಿ ರೈ ಫಾರ್ಮ್ ಹೌಸ್ನ ಭದ್ರತೆಗಿದ್ದಂತಹ ಗನ್ಮ್ಯಾನ್ ಈತ ವಿಠಲ್ ಅಂತ. ಪೊಲೀಸರ ವಶದಲ್ಲಿದ್ದಾಗಲೇ ಎದೆನೋವು ಕಾಣಿಸಿಕೊಂಡಿದ್ದು ಜಯದೇವ ಆಸ್ಪತ್ರೆಗೆ ಗನ್ಮ್ಯಾನ್ ವಿಠಲ್ನನ್ನ ದಾಖಲಿಸಲಾಗಿದೆ. ರಿಕ್ಕಿ ರೈ ಮೇಲೆ ಗುಂಡು ಹಾರಿಸಿದ್ದು ವಿಠಲ್ ಅನ್ನೋ ಅನುಮಾನ ಇದೆ. ತೀವ್ರ ತನಿಖೆ ನಂತರ ವಿಠಲ್ನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಮಡಿಕೇರಿ ಮೂಲದ ವಿಠಲ್ ಮುತ್ತಪ್ಪ ರೈಗೂ ಗನ್ಮ್ಯಾನ್ ಆಗಿದ್ದ. ಎರಡು ಶಾರ್ಟ್ ಗನ್ಗಳ ಲೈಸೆನ್ಸ್ ಅನ್ನ ಗನ್ಮ್ಯಾನ್ ವಿಠಲ್ ಹೊಂದಿದ್ದಾನೆ. ರಿಕ್ಕಿ ರೈ ಮೇಲೆ ಗುಂಡು ಹಾರಿಸಿದ್ದೆ ವಿಠಲ್ ಅನ್ನೋ ಅನುಮಾನದ ಮೇಲೆ ಈತನನ್ನ ವಶಕ್ಕೆ ಪಡೆದಿದ್ರು ಪೊಲೀಸರು. ಪೊಲೀಸರ ವಶದಲ್ಲಿದ್ದಾಗಲೇ ಈತನಿಗೆ ಎದೆನೋವು ಕಾಣಿಸಿಕೊಂಡಿದೆ. ಜಯದೇವ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದಾಳಿಗೂ ಮುನ್ನ ಫಾರ್ಮ್ ಹೌಸ್ನಿಂದ ಈ ವಿಠಲ್ ಹೊರಗಡೆ ಹೋಗಿದ್ರು. ಗುಂಡಿನ ದಾಳಿ ನಂತರ ಮನೆಗೆ ವಾಪಸ್ ಆಗಿದ್ದಾರೆ ಗನ್ಮ್ಯಾನ್ ವಿಠಲ್. ಸಿಸಿಟಿವಿ ದೃಶ್ಯ ಪರಿಶೀಲಿಸಿದ ನಂತರ ವಿಠಲ್ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದು ವಿಚಾರಣೆ ನಡೆಸಬೇಕಿತ್ತು. ಪೊಲೀಸರ ವಶದಲ್ಲಿದ್ದಾಗಲೇ ಎದೆ ನೋವು ಕಾಣಿಸಿಕೊಂಡಿದೆ. ಈಗ ಜಯದೇವ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮಡಿಕೇರಿ ಮೂಲದ ವ್ಯಕ್ತಿ ಇವರು ವಿಠಲ್. ಮುತ್ತಪ್ಪ ರೈಗೂ ಕೂಡ ಗನ್ಮ್ಯಾನ್ ಆಗಿದ್ದಂಥವ್ರು. ಮುತ್ತಪ್ಪ ರೈ ನಂತರ ರಿಕ್ಕಿ ರೈಗೆ ಗನ್ಮ್ಯಾನ್ ಆಗಿದ್ರು. ಅಂದ್ರೆ ಆ ಫಾರ್ಮ್ ಹೌಸ್ನ ಭದ್ರತೆಯನ್ನ ನೋಡ್ಕೋತಾ ಇದ್ರು. ಸಿಸಿಟಿವಿ ದೃಶ್ಯ ಪರಿಶೀಲಿಸಿದ ನಂತರ ಈಗ ವಿಠಲ್ನನ್ನ ವಶಕ್ಕೆ ಪಡೆದಂತ ಪೊಲೀಸರು ಎದೆನೋವು ವಿಠಲ್ಗೆ ಅಂತ ಜಯದೇವಾಗೆ ಅಡ್ಮಿಟ್ ಮಾಡಿದ್ದಾರೆ. don muthappa rai ಮಗ ರಿಕ್ಕಿ ರೈ ಮೇಲೆ ನಡೆದಿದ್ದು ನಕಲಿ ಶೂಟೌಟ್. ರಿಕ್ಕಿ ರೈ ಮೇಲೆ ನಡೆದಿದ್ದ ಗುಂಡಿನ ದಾಳಿ ಕೇಸ್ಗೆ ಸಿಕ್ತು ಬಿಗ್ ಟ್ವಿಸ್ಟ್. ದಾಳಿಗೊಳಗಾದ ರಿಕ್ಕಿ ರೈ ಮೇಲೆಯೇ ಪೊಲೀಸರಿಗೆ ಅನುಮಾನ ಶುರುವಾಗಿದೆ. don muthappa rai ಮಗ ರಿಕ್ಕಿ ರೈ ಮೇಲೆ ಆಗಿದ್ದು ನಕಲಿ ಶೂಟೌಟ, ಇದು ಪೊಲೀಸರಿಗಿರೋ ಅನುಮಾನ. ರಿಕ್ಕಿ ರೈ ಮೇಲೆ ನಡೆದಿದ್ದ ಗುಂಡಿನ ದಾಳಿ ಕೇಸ್ಗೆ ಸಿಗ್ತಾ ಇರುವಂತಹ ಬಿಗ್ ಟ್ವಿಸ್ಟ್ ಇದು. ದಾಳಿಗೊಳಗಾದ ರಿಕ್ಕಿ ರೈ ಮೇಲೆಯೇ ಪೊಲೀಸರಿಗೆ ಅನುಮಾನ ಇದೆ. ತಮ್ಮ ಮೇಲೆ ಫೇಕ್ ಅಟ್ಯಾಕ್ ಮಾಡಿಸ್ಕೊಂಡ ಮುತ್ತಪ್ಪ ರೈ ಮಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.